ಯಾರು ದಯವಿಟ್ಟು ಬೇಡ್ಕೊಳ್ತೇವೆ, ಆತ್ಮಹ*ತ್ಯೆ ಅಂತ ಹೇಳ್ಬೇಡಿ, ಕೊಲೆ ಅಂತ ಹೇಳಿ. ಸಾಧ್ಯ ಇದ್ರೆ ನಿಮ್ಗೆ ಕೊಲೆ ಅಂತ ಹೇಳಿ.
ಯಾತಕ್ಕಾಗಿ ಹೋರಾಟ? ಅಯ್ಯಯ್ಯೋ ಅಯ್ಯಯ್ಯೋ.
ಹುಡುಗಿ ಮಗಳು ಸತ್ತು ಮಗಳು ಹೆಣ ಇದೆ, ಹೆಣ ಎತ್ತಬೇಕಾದ್ರೆ ಇವರೆಲ್ಲ ರೂಮಲ್ಲಿ ಕುತ್ಕೊಂಡು ಚಿತ್ರಾನ್ನ ತಿಂತಾರಲ್ವ. ರಾಜೇಗೌಡರು ಎಲ್ಲೇ ಇದ್ರು ಈಗ ರಾಜೇಶ್ ಬರೋರು, ಎಲ್ಲಿದ್ರು ಬರ್ಲೇಬೇಕು ಅವರು. ಪ್ರಿನ್ಸಿಪಾಲ್ ಬರ್ಬೇಕು, ಪ್ರಿನ್ಸಿಪಾಲ್ ಬರ್ಬೇಕು. ತಮ್ಮಯ್ಯ ನಿಮ್ಗೆಲ್ಲ ಕೈ ಮುಗ್ದು ಕೇಳ್ಕೊಂತೇನೆ, ಕೊಲೆ ಮಾಡಿದ್ದಂತ ಹೇಳಿ, ಕೊಲೆ ಮಾಡಿದ್ದಂತಾನೆ ಹೇಳಿ. ಅವಳು ಎಷ್ಟು ಚೆನ್ನಾಗಿ ಓದ್ತಾ ಇದ್ದಳು, ಬರೀತಾ ಇದ್ದ, ಅಷ್ಟೋ ಒಂದು ಚೆನ್ನಾಗಿದ್ದ ಮಗಳಿಗೆ ಕೊಲೆ ಮಾಡಿ ಆತ್ಮಹ*ತ್ಯೆ ಅಂತ ಪಟ್ಟ ಕಟ್ಟಿದ್ದಾರೆ. ಯಾವತ್ತು ಯಾರು ದಯವಿಟ್ಟು ಬೇಡ್ಕೊಳ್ತೀವಿ, ಆತ್ಮಹ*ತ್ಯೆ ಅಂತ ಹೇಳ್ಬೇಡಿ, ಕೊಲೆ ಅಂತ ಹೇಳಿ. ಸಾಧ್ಯ ಇದ್ರೆ ನಿಮ್ಗೆ ಕೊಲೆ ಅಂತ ಹೇಳಿ. ಶಮಿತಾ ಯಾವತ್ತೂ ಆತ್ಮಹ*ತ್ಯೆ ಮಾಡ್ಕೊಳ್ಳುವಂತ ಹುಡುಗಿ ಅಲ್ಲ ಅವಳು. ಆತ್ಮಹ*ತ್ಯೆ ಯಾವತ್ತಿಗೂ ಮಾಡುವಂತ ಧೈರ್ಯವಂತ ಹುಡುಗಿ ಅವಳು. ಅವರ ತಂದೆ ಎಷ್ಟು ನೋವಿನಲ್ಲಿ ಒದ್ದಾಡ್ತಾನಂತ ಅಷ್ಟು ನಮಗೆ ಗೊತ್ತು, ನಮಗೆ ಗೊತ್ತು, ಸಹ ಸಂಕಷ್ಟ ನಮಗೆ ಗೊತ್ತು, ಯಾರಿಗೂ ಗೊತ್ತಿಲ್ಲ. ದಯವಿಟ್ಟು ಯಾರಾದ್ರೂ ಹೇಳುವುದಾದ್ರೆ ಕೊಲೆ ಅಂತ ಹೇಳಿ, ಆತ್ಮಹ*ತ್ಯೆ ಅಂತ ಮಾತ್ರ ಹೇಳ್ಬೇಡಿ. ಅವರ ತಾಯಿ ತಂದೆಗೆ ಇಲ್ಲಿಗೆ ಬರ್ಲಿಕ್ಕೆ ಆಗುದಿಲ್ಲ, ಹಾಗಾಗಿ ಅವರು ಬರ್ಲಿಲ್ಲ. ದಯವಿಟ್ಟು ದಯವಿಟ್ಟು ಹೇಳ್ತೇನೆ, ಅವಳು ಅಂತ ಮುಗ್ಧ ಹುಡುಗಿ ಅವಳು. ಅವಳು ಏನು ತಿಳುವಳಿಕೆ ಇಲ್ದಿದ್ದವಳೆಲ್ಲ, ಯಾವ್ದ್ರಲ್ಲೂ ಎಲ್ಲದರಲ್ಲೂ ಚೆನ್ನಾಗಿದ್ದಾಳೆ, ಎಲ್ಲದರಲ್ಲೂ ಚೆನ್ನಾಗಿದ್ದಾಳೆ ಅಂತಾರಲ್ವಾ? ಹಾಗಾದ್ರೆ ಕೊಲೆ ಮಾಡೋದಕ್ಕೆ ಯಾವ ಕಾರಣ? ಕೊಲೆ ಮಾಡೋದಕ್ಕೆ ಯಾವ ಕಾರಣ ಹೇಳಿ ಅವರು. ಕೊಲೆ ಮಾಡೋದಕ್ಕೆ ಯಾವ ಕಾರಣ? ಹುಡುಗಿ ಮಗಳು ಸತ್ತು ಮಗಳು ಹೆಣ ಇದೆ, ಹೆಣ ಎತ್ತಬೇಕಾದ್ರೆ ಇವರೆಲ್ಲ ರೂಮಲ್ಲಿ ಕುತ್ಕೊಂಡು ಚಿತ್ರಾನ್ನ ತಿಂತಾರಲ್ವ, ಇದು ಅವಳು ಆತ್ಮಹ*ತ್ಯೆ ಮಾಡ್ಕೊಂಡಿದ್ದಲ್ಲ, ಕೊಲೆ ಮಾಡಿ ಪ್ರೀಪನ್ ಮಾಡಿದ್ದಾರೆ ಇವರು, ಪ್ರೀಪನ್ ಮಾಡಿದ್ದಾರೆ. ನನ್ನ ಇಡೀ ಊರಿಗೂರು ಕೊಪ್ಪ ಊರು ಬಬ್ಬ ಹೊಡಿತಾ ಇದೆ. ಇವರಿಗೆ ತಿಂಡಿ ಮುಖ್ಯ. ಯಾರು ವಾರ್ಡನ್ ಹೇಳ್ತಾಳಂತೆ ನನ್ಗೆ ಲೋ ಬಿ ಪಿ, ಚಿತ್ರಾನ್ನ ತಿನ್ನಕ್ಕೂ ಲೋ ಬಿ ಪಿ ಅಲ್ಲ, ಪೋಷಕರ ಹತ್ರ ಬಂದು ಮಾತಾಡ್ಲಿಕ್ಕೆ, ಜನರ ಹತ್ರ ಬಂದು ಮಾತಾಡ್ಲಿಕ್ಕೆ ಮಾತ್ರ ಅವಳಿಗೆ ಲೋ ಬಿ ಪಿ. ರಾಜೇಗೌಡರು ಎಲ್ಲೇ ಇದ್ರು ಈಗ ರಾಜೇಶ್ ಬರೋರು, ಎಲ್ಲಿದ್ರು ಬರ್ಲೇಬೇಕವ್ರು. ಪ್ರಿನ್ಸಿಪಾಲ್ ಬರ್ಬೇಕು, ಪ್ರಿನ್ಸಿಪಾಲ್ ಬರ್ಬೇಕು, ರಾಜೇಗೌಡರು ಪ್ರಿನ್ಸಿಪಾಲ್ ಬರ್ಲೇಬೇಕು, ತಹಸೀಲ್ದಾರ್ ಬರ್ಬೇಕು, ತಹಸೀಲ್ದಾರ್ ಬರ್ಲೇಬೇಕು, ಸಚಿವರು ಬರ್ಲೇಬೇಕು. ಯಾವತ್ತು ಎಲ್ಲೇ ಇದ್ರು ಬರ್ಬೇಕವ್ರು. ನಮ್ಮ ಶಮಿತನ ನಮ್ಮ ಶಮಿತನ ಕೊಲೆ ಮಾಡಿದ್ದು ಎಂದಿಗೂ ಅವಳು ಆತ್ಮಹ*ತ್ಯೆ ಮಾಡುವಂತ ಹುಡುಗಿನೇ ಅಲ್ಲ ಸರ್. ಅವಳನ್ನ ಆತ್ಮಹ*ತ್ಯೆ ಮಾಡಿದ್ದಾರೆ, ಆತ್ಮಹ*ತ್ಯೆ ಮಾಡಿ ಮುಚ್ಚಾಕಿದ್ದಾರೆ. ಆತ್ಮಹ*ತ್ಯೆ ದಯವಿಟ್ಟು ಯಾರಾದ್ರೂ ಹೇಳುದಾದ್ರೆ ಆತ್ಮಹ*ತ್ಯೆ ಮಾಡಿದ್ದಂತ ಹೇಳ್ಬೇಡಿ, ಆತ್ಮಹ*ತ್ಯೆ ಮಾಡ್ಕೊಂಡಿದ್ದಾಳೆ ಅಂತ ಯಾವತ್ತೂ ಹೇಳ್ಬೇಡಿ. ತಮ್ಮಯ್ಯ ನಿಮ್ಗೆಲ್ಲ ಕೈ ಮುಗ್ದು ಕೇಳ್ಕೊಂತೇನೆ, ಕೊಲೆ ಮಾಡಿದ್ದಂತ ಹೇಳಿ, ಕೊಲೆ ಮಾಡಿದ್ದಂತಾನೆ ಹೇಳಿ.
Most who fall short in NEET miss by two things: not enough practice, not enough clarity.
But those who return don't repeat the same mistakes. They train harder, think deeper, practice relentlessly. This isn't a second attempt, it's a second chance. And this time it's different. Join Saint Mary's NEET Long-Term Program. Because you were never meant to give up.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.